ಎಲ್ಲರಿಗೂ ನಮಸ್ಕಾರ, primanu T V Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಇವತ್ತು ನಡೆದಂತಹ ಅಂದರೆ ಇಪ್ಪತ್ತ ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೆದಂತಹ ಗ್ರಾಮ ಆಡಳಿತಾಧಿಕಾರಿ ಹುದ್ದೆಯ ಕಡ್ಡಾಯ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಪೇಪರ್ನ ಸಾಲ್ವ್ ಮಾಡ್ತಾ ಹೋಗೋಣ. ತುಂಬಾ ಡಿಫಿಕಲ್ಟ್ ಇತ್ತು ಅಂತ ತುಂಬ ಜನ ಕ್ಯಾಂಡಿಡೇಟ್ಸ್ ಹೇಳ್ತಾ ಇದ್ರು. ಅಡ್ವಾನ್ಸ್ಡ್ ಆಗಿತ್ತು ಕ್ವೆಶನ್ ಪೇಪರ್ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಸ್ವಲ್ಪ ಡಿಫಿಕಲ್ಟಾಗಿ ಕೊಟ್ಟಿದ್ದರು. ಸೊ ಈ ಕ್ವೆಶನ್ ಪೇಪರ್ನ ನೋಡಿದ ಮೇಲೆ ನಮಗೆ ನೆಕ್ಸ್ಟು ಹೇಗೆ ಪ್ರಿಪೇರ್ ಆಗಬೇಕು ಅನ್ನೋದು ಒಂದು ಐಡಿಯಾ ಬರುತ್ತೆ. ಹಾಗೆಯೇ ನೆಕ್ಸ್ಟು ಇವಾಗ ಅಕ್ಟೋಬರ್ ಟ್ವೆಂಟಿ ಸೆವೆನ್ಗೆ ಕಡ್ಡಾಯ ಕನ್ನಡ ಪರೀಕ್ಷೆ ಇರೋರ್ಗೂ ಕೂಡ ಈ ಕ್ವೆಶನ್ ಪೇಪರಿಂದ ಬಹಳನೇ ಹೆಲ್ಪ್ ಆಗುತ್ತೆ. ಓಲ್ಡ್ ಕ್ವೆಶನ್ ಪೇಪರ್ಗೂ ಈ ಕ್ವೆಶನ್ ಪೇಪರ್ಗೂ ಏನು ಡಿಫ್ರೆನ್ಸ್ ಅನ್ನೋದು ನಿಮಗೆ ಗೊತ್ತಾಗುತ್ತೆ ಈ ಕ್ವೆಶನ್ ಪೇಪರ್ ನೋಡಿದ ಮೇಲೆ. ಸೊ ಬನ್ನಿ, ತಡ ಮಾಡದೆ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ, ಕೆಳಗಿನ ಪದಗಳ ಗುಂಪುಗಳಲ್ಲಿ ಗುಂಪಿಗೆ ಸೇರದ ಪದಗಳ ಗುಂಪು ಯಾವುದು ಅಂತ ಪ್ರಶ್ನೆ ಕೊಟ್ಟಿದ್ದಾರೆ. ಸೊ ಇಲ್ಲಿ ಜಮೀನು, ರೈತ, ಕಾಗದ, ಅಸಲು. ಎರಡನೇದು ಲಾಯರ್, ಕಾರ್ಡು, ಫೀಸ್, ಕಾಲೇಜು. ಮೂರನೇದು ಅಲಮಾರು, ಸಾಬೂನು, ಪಾದ್ರಿ, ಮೇಜು. ಹಾಗೆಯೇ ನಾಲ್ಕನೇದು ಬಂದ್ಬಿಟ್ಟು ಅಜ್ಜ, ಅಕ್ಕಿ, ತಿಳಿನಿದ್ದೆ ಅಂತ ಇದೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಯಾವುದಪ್ಪ ಅಂತ ಹೇಳಿದ್ರೆ ಅದಕ್ಕೆ ನಾಲ್ಕನೇ ಆಪ್ಷನ್ ಏನಿದೆ, ಅಜ್ಜ, ಅಕ್ಕಿ, ತಿಳಿನಿದ್ದೆ, ಇದು ಇದಕ್ಕೆ ಗುಂಪಿಗೆ ಸೇರದೇ ಇರತಕ್ಕಂತಹ ಪದ ಆಗಿರೋ ಅಂಥದ್ದು. ನೆಕ್ಸ್ಟ್ ನೋಡಿ, ಕುಲಾಲ ಚಕ್ರ ಎಂಬ ಪದದ ಅರ್ಥ ಏನು ಅಂತ ಕೇಳಿದ್ದಾರೆ. ಆಪ್ಷನ್ಸ್ ನೋಡಿ, ಮಡಕೆ ಮಾಡಲು ಕುಂಬಾರನು ಬಳಸುವ ಸಾಧನ, ಮಕ್ಕಳು ಗೋಲಿ ಆಡಲು ಬಳಸುವ ಚಕ್ರ. ಆಪ್ಷನ್ ಸಿ ಅಂದರೆ ಆಪ್ಷನ್ ಮೂರು ಬಾವುಟದಲ್ಲಿ ಬಳಸುವ ಬಣ್ಣದ ಚಕ್ರ. ಆಪ್ಷನ್ ನಾಲ್ಕು ಕುಲವಂತರು ಬಂಡಿಗೆ ಬಳಸಿದ ಗಾಲಿ ಅಂತ ಇದೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಒನ್ ಮಡಿಕೆ ಮಾಡಲು ಕುಂಬಾರನು ಬಳಸುವ ಸಾಧನ ಏನಿದೆ ಇದಕ್ಕೆ ಸರಿಯಾದಂತಹ ಉತ್ತರ ಆಗಿರುವಂಥದ್ದು. ಮೂರನೇ ಪ್ರಶ್ನೆ ನೋಡಿ, ಇಲ್ಲಿ ಹೊಂದಿಸಿ ಬರೆಯಿರಿ ಕೊಟ್ಟಿದ್ದಾರೆ. ಪಟ್ಟಿ ಒಂದನ್ನು ಪಟ್ಟಿ ಎರಡರ ಜೊತೆಗೆ ನಾವು ಹೋಲಿಸಿ ಬರೀಬೇಕು ಯಾವುದು ಸರಿಯಾದಂತಹ ಉತ್ತರ ಅನ್ನೋದನ್ನು. ಇಲ್ಲಿ ನೋಡಿ, ಜೋಗದ ಸಿರಿ ಬೆಳಕಿನಲ್ಲಿ ಅಂತ ಅಂದ್ಬಿಟ್ಟು ದರಾ ಬೇಂದ್ರೆ ಅಂತ ಕೊಟ್ಟಿದ್ದಾರೆ. ಆಪ್ಷನ್ ಬಿ ಮೂಡಲ ಮನೆಯ ಮುತ್ತಿನ ನೀರಿನ ಅಂತ ಅಂದ್ಬಿಟ್ಟು ಡಿ ಎಸ್ ಕರ್ಕಿ ಅವ್ರದ್ದು ಕೊಟ್ಟಿದ್ದಾರೆ. ಆನಂದಮಯ ಈ ಜಗದ್ ಹೃದಯ ಇದು ಕೆ ಎಸ್ ನಿಸಾರ್ ಅಹಮದ್ ಬರೆದಿರೋದು ಅಂತ ಕೊಟ್ಟಿದ್ದಾರೆ. ಹಚ್ಚೇವು ಕನ್ನಡದ ದೀಪ ಕುವೆಂಪು ಅಂತ ಕೊಟ್ಟಿದ್ದಾರೆ. Last option G S Shivarudrappa ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಯಾವುದಪ್ಪ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ತ್ರೀ ಏನಿದೆ ಸರಿಯಾದಂತಹ ಉತ್ತರ. ನಿಮಗೆ ಕಂಪೇರ್ ಮಾಡಿ ನೋಡ್ಬೋದು. ಆಪ್ಷನ್ ತ್ರೀನಲ್ಲಿ ಎಗೆ ಮೂರು ಅಂತ ಕೊಟ್ಟಿದ್ದಾರೆ. ಜೋಗದ ಸಿರಿ ಬೆಳಕಿನಲ್ಲಿ ಬರೆದಿರೋದು ಕೆ ಎಸ್ ನಿಸಾರ್ ಅಹಮದ್ ಅಂತ ಹೇಳಿ. ಹಾಗೆಯೇ ಬಿ ಏನಿದೆ ಮೂಡಲ ಮನೆಯ ಮುತ್ತಿನ ನೀರಿನ ಈ ಇದನ್ನು ಬರೆದವ್ರು ಯಾರು ಅಂತ ಹೇಳಿದ್ರೆ ದರಾ ಬೇಂದ್ರೆ ಅವ್ರು ಬರೆದಿರೋ ಅಂಥದ್ದು. ಹಾಗೆಯೇ ಆನಂದಮಯ ಈ ಜಗದ್ ಹೃದಯ ಇದನ್ನು ಬರೆದಿರೋಂಥದ್ದು ಕುವೆಂಪುರವರು. ಹಚ್ಚೇವು ಕನ್ನಡದ ದೀಪ ಇದನ್ನು ಬರೆದಿರೋದು ಯಾರು ಅಂತ ಹೇಳಿದ್ರೆ ಡಿ ಎಸ್ ಕರ್ಕಿ. ಸೊ ಇದನ್ನು ನೀವು ನೋಡ್ತಾ ಹೋಗ್ಬೋದು. ನೆಕ್ಸ್ಟು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಕೃಷ್ಣೇಗೌಡರ ಆನೆ ಎಂಬುದು ಯಾವ ಸಾಹಿತ್ಯ ಪ್ರಕಾರಕ್ಕೆ ಸೇರಿದೆ ಅಂತ ಪ್ರಶ್ನೆ ಇದೆ. ಸೊ ಇಲ್ಲಿ ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು ಬರೆದಿರುವಂತಹ ಕೃಷ್ಣೇಗೌಡನ ಆನೆ ಸಣ್ಣ ಕತೆ ಅಂತ ಇದೆ, ಬಟ್ ಇದು ಸಣ್ಣ ಕತೆ ಅಲ್ಲ, ಆ್ಯಕ್ಚುಲಿ ಇದು ಬಂದ್ಬಿಟ್ಟು ನೀಳ್ಗತೆ, ಇದು ಸರಿಯಾದಂತಹ ಉತ್ತರ. ಕೃಷ್ಣೇಗೌಡನ ಆನೆ ಅನ್ನುವಂಥದ್ದು ಒಂದು ನೀಳ್ಗತೆ ಆಗಿರುವಂಥದ್ದು. ಮುಂದಿನ ಪ್ರಶ್ನೆ ನೋಡಿ, ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ಉದ್ದಂಡ ಷಟ್ಪದಿ ಬಳಸಿ ರಚನೆಯಾದಂತಹ ಕೃತಿ ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಯಾವುದು ಆನ್ಸರ್? ವೀರೇಶ ಚರಿತೆ ಇದಕ್ಕೆ ಸರಿಯಾದಂತಹ ಉತ್ತರ. ನೆಕ್ಸ್ಟ್ ನೋಡಿ, ಅದರ ಪಕ್ಕದಲ್ಲಿರ್ತಕ್ಕಂತಹ ಪ್ರಶ್ನೆ, ಹೊಂದಿಸಿ ಬರೆಯಿರಿ. ಈ ಕೆಳಗಿನ ಪದಗಳನ್ನು ಅರ್ಥದ ಜೊತೆಗೆ ಹೊಂದಿಸಿ ಬರೆಯಿರಿ ಅಂತ ಇದೆ. ಪಟ್ಟಿ ಒಂದು ಹಾಗೆ ಪಟ್ಟಿ ಎರಡು. ಇಲ್ಲಿ ಉಡುಗಿಸು ಅಂದರೆ ಕಟುಕ, ಕಸಾಯಿ ಅಂದರೆ ಪಾರಿವಾಳ, ಕಳಬ ಅಂದರೆ ಆನೆಯ ಮರಿ, ಕಪೋತ ಅಂದರೆ ತಗ್ಗಿಸು ಅಂತ ಕೊಟ್ಟಿದ್ದಾರೆ ಜಂಬಲ್ ಆಗಿ. ಸೊ ಅದನ್ನು ನಾವು ಯಾವುದಕ್ಕೆ ಯಾವುದು ಅನ್ನೋದನ್ನು ಹೊಂದಿಸಿ ಬರಿಬೇಕಾಗುತ್ತೆ. ಸೊ ಇದಕ್ಕೆ ಆಪ್ಷನ್ ಫೋರ್ ಸರಿಯಾದಂತಹ ಉತ್ತರ ಅಂತ ಹೇಳಿ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ನೋಡ್ಬೋದು, ಉಡುಗಿಸು ಅಂತ ಅಂದರೆ ತಗ್ಗಿಸು ಅಂತ ಹೇಳಿ ಬರುತ್ತೆ. ಉಡುಗಿಸು ಅಂತಂದರೆ ತಗ್ಗಿಸು, ಇದು ಒಂದು ಒಂದನೇದಕ್ಕೆ ಆನ್ಸರ್ ಆಗುತ್ತೆ. ಕಸಾಯಿ ಅಂತ ಹೇಳಿದ್ರೆ ಇಲ್ಲಿ ಕಟುಕ ಆಗುತ್ತೆ, ಇದು ಎರಡನೇದಕ್ಕೆ ಆನ್ಸರ್ ಆಗುತ್ತೆ. ಇನ್ನು ಕಳಬ ಅಂತ ಹೇಳಿದ್ರೆ ಆನೆಯ ಮರಿ, ಇದು ಕರೆಕ್ಟಾಗೇ ಇದೆ, ಇದು ಕರೆಕ್ಟಾಗಿದೆ. ಇನ್ನು ಕಪೋತ ಅಂತ ಹೇಳಿದ್ರೆ ಪಾರಿವಾಳ ನಾಲ್ಕು. ಸೊ ಹಾಗಾಗಿ ಆಪ್ಷನ್ ಫೋರ್ ಇದಕ್ಕೆ ಸರಿಯಾದಂತಹ ಉತ್ತರ. ಇಲ್ಲಿ ಇನ್ನು ಆರನೇ ಪ್ರಶ್ನೆ ನೋಡಿ, ಈ ಕೆಳಗಿನ ಪಟ್ಟಿಯಲ್ಲಿರುವ ಪದಗಳನ್ನು ಹೊಂದಿಸಿ ಬರೆಯಿರಿ ಅಂತ ಕೇಳಿದರೆ ಪಟ್ಟಿ ಒಂದು ಪಟ್ಟಿ ಎರಡು. ಇಲ್ಲಿ ಆಸ್ತೆ, ಉತ್ಕರ್ಷ, ಅಗ್ರಣಿ, ಇಶುದಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ನಿಮಗೆ ಹೊಂದಿಸಿ ಬರೀರಿ ಅಂತ ಕೇಳಿದಾಗ ಯಾವ್ದಾದ್ರು ಒಂದು ಅಥವಾ ಎರಡಕ್ಕೆ ಕರೆಕ್ಟ್ ಆನ್ಸರ್ ಗೊತ್ತಾಗ್ಬಿಟ್ರೆ ಸಾಕು, ಉಳಿದಿರೋಂಥದ್ದನ್ನು ನೀವು ಗೆಸ್ ಮಾಡಿ ಬರಿಬೋದು. ಸೊ ಇಲ್ಲಿ ಆಸ್ತೆ ಅಂತಂದರೆ ಅರ್ಥ ಏನು ಅನ್ನೋದನ್ನ ನೋಡೋದಾದ್ರೆ ಇಲ್ಲಿ ಆಪ್ಷನ್ ನಂಬರ್ ತ್ರೀ ಸರಿಯಾದಂತಹ ಉತ್ತರ ಅಂತ ಹೇಳಿ ಇಲ್ಲಿ ಮೆನ್ಷನ್ ಮಾಡಿದ್ದೀವಿ. ಆಸ್ತೆ ಅಂತ ಹೇಳಿದ್ರೆ ಏನು? ಶ್ರದ್ಧೆ ಅಂತ ಹೇಳ್ಬಿಟ್ಟು. ಉತ್ಕರ್ಷ ಅಂತ ಅಂದರೆ ಏಳಿಗೆ, ಉತ್ಕರ್ಷ ಅಂತಂದರೆ ಏಳಿಗೆ, ಆಸ್ತೆ ಅಂತ ಹೇಳಿದ್ರೆ ಶ್ರದ್ಧೆ, ಅಗ್ರಣಿ ಅಂತ ಹೇಳಿದ್ರೆ ಮುಂದಾಳು, ಇಶುದಿ ಅಂತ ಹೇಳಿದ್ರೆ ಬತ್ತಳಿಕೆ. ಸೊ ಇದು ಸರಿಯಾದಂತಹ ಉತ್ತರ. ನೆಕ್ಸ್ಟ್ ನೋಡಿ, ಎಂಟನೇ ಪ್ರಶ್ನೆ, ವಿರುದ್ಧ ಪದ ಅಲ್ಲದೆ ಇರೋದನ್ನ ಗುರುತಿಸಿ ಬರೀರಿ ಅಂತ ಕೇಳಿದ್ದಾರೆ. ಇಲ್ಲಿ ಯಾವುದು ವಿರುದ್ಧ ಪದ ಅಲ್ಲ ಅನ್ನೋದನ್ನ ಹೇಳಬೇಕು. ಕ್ಷಯ ವೃದ್ಧಿ ಅಂತಕ್ಕಂಥದ್ದು ವಿರುದ್ಧ ಪದ ಹೌದು, ವ್ಯಷ್ಟಿ ಸಮಷ್ಟಿ ಇದು ಕೂಡ ವಿರುದ್ಧ ಪದ, ಶಾಖ ಶೀತ ಇದು ಸಹ ವಿರುದ್ಧ ಪದ, ಸಂಧ್ಯಾ ಸಂಜೆ ಇದು ವಿರುದ್ಧ ಪದ ಅಲ್ಲ, ಆ್ಯಕ್ಚುಲಿ ಇದು ತತ್ಸಮ ತದ್ಭವಕ್ಕೆ ಬರುತ್ತೆ, ಸಂಧ್ಯಾ ಮತ್ತು ಸಂಜೆ, ಹಾಗಾಗಿ ಇದು ಸರಿಯಾದಂತಹ ಉತ್ತರ. ನೆಕ್ಸ್ಟ್ ನೋಡಿ, ಒಂಬತ್ತನೇ ಪ್ರಶ್ನೆ, ಈ ಕೆಳಗಿನ ತತ್ಸಮ ತದ್ಭವಗಳನ್ನು ಹೊಂದಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಇದು ಬಹಳ ಈಸಿ ಕ್ವೆಶನ್, ಇದು ತತ್ಸಮ ತದ್ಭವ. ಯಾಕಂದರೆ ಇದರಲ್ಲಿ ಒಂದು ಅಥವಾ ಎರಡು ಗೊತ್ತಾದರೆ ಸಾಕು, ಅವಾಗಲೇ ಹೇಳ್ದಂಗೆ ಇನ್ನು ನೀವು ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ಇಲ್ಲಿ ನೋಡಿ, ಕಾವ್ಯ ಅಂತ ಅಂದರೆ ಕಬ್ಬ ಅಂತ ಹೇಳಿ, ಕಾವ್ಯ ಕಬ್ಬ, ಗೋಷ್ಠಿ ಗೊಟ್ಟೆ, ಛತ್ರಿಕ ಅಂತಂದರೆ ಸತ್ತಿಗೆ, ತಟ ಅಂತ ಹೇಳಿದರೆ ದಡ ಅಂತ ಹೇಳಿ. ಸೊ ಹಾಗಾಗಿ ಇಲ್ಲಿ ಆಪ್ಷನ್ ನಂಬರ್ ಟೂ ಏನಿದೆ ಇದು ಸರಿಯಾದಂತಹ ಉತ್ತರ. ನೆಕ್ಸ್ಟ್ ಹತ್ತನೇ ಪ್ರಶ್ನೆ ನೋಡಿ, ಮನೆಯ ತನಕ ಎನ್ನುವುದು ಯಾ ಯಾವುದು ಅಂತ ಕೇಳಿದ್ದಾರೆ. ಕೃದಂತಾವ್ಯಯ, ಸಾಮಾನ್ಯಾವ್ಯಯ, ತದ್ದಿತ.
ಕೃದಂತಾವ್ಯಯ, ಅನುಕರಣಾವ್ಯಯ. ಸೊ ಮನೆಯ ತನಕ ಅಂತಕ್ಕಂಥದ್ದು ಯಾವ್ದು ಬರುತ್ತೆ ಇಲ್ಲಿ? ಕೃದಂತಾವ್ಯಯಕ್ಕೆ ಇದು ಬರೋ ಅಂಥದ್ದು. ಇನ್ನು ನೆಕ್ಸ್ಟ್ ನೋಡಿ ಹನ್ನೊಂದನೇ ಪ್ರಶ್ನೆ, ಇದು ಕೃದಂತ ಭಾವನಾಮಕ್ಕೆ ಉದಾಹರಣೆ ಅಂತ ಇದೆ. ಸೊ ಇಲ್ಲಿ ಹಿರಿತನ ಅಂತ ಮೆನ್ಷನ್ ಮಾಡಿದೀವಿ, ಇದು ಕೃದಂತ ಭಾವನಾಮಕ್ಕೆ ಉದಾಹರಣೆ ಆಗೋದಿಲ್ಲ. ನೋಟ ಅಂತಕ್ಕಂಥದ್ದು ಏನಿದೆ, ನೋಟ ಅನ್ನೋದು ಕೃದಂತ ಭಾವನಾಮಕ್ಕೆ ಉದಾಹರಣೆಯಾಗಿ ನಾವು ಕೊಡ್ಬೋದು. ನೆಕ್ಸ್ಟ್ ನೋಡಿ ಹನ್ನೆರಡನೇ ಪ್ರಶ್ನೆ, ಈ ಮುಂದಿನ ವಾಕ್ಯವನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸಿ ಅರ್ಥಪೂರ್ಣ ವಾಕ್ಯವನ್ನು ರಚನೆ ಮಾಡಬೇಕು ಅಂತ. ಸೊ ಇಲ್ಲಿ ಜಂಬಲಾಗಿ ಕೊಟ್ಟಿದ್ದಾರೆ, ಇದನ್ನ ನಾವೇನು ಮಾಡಬೇಕು, ನೀಟಾಗಿ ಒಂದು ಸೆಂಟೆನ್ಸನ್ನು ಮಾಡಬೇಕು. ನೂರು ಯುವಕರನ್ನು ಕೊಡಿ ನನಗೆ ಬಿಸಿ ರಕ್ತದ ಸ್ವಾತಂತ್ರ್ಯ ತಂದು ಕೊಡುತ್ತೇನೆ ನಾನು ನಿಮಗೆ ಅಂತ ಇಲ್ಲಿ ಕೊಟ್ಟಿದ್ದಾರಲ್ವಾ. ಸೊ ಇದನ್ನು ನಾವು ಹೇಗೆ ನೀಟಾಗಿ ನೋಡ್ಕೊಂಡು ಬರೆಯೋದು ಅಂತಂದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ option number two B A D C ಇದು ಸರಿಯಾದಂತಹ ಉತ್ತರ ಅಂತ. ಇಲ್ಲಿ ನೋಡಿ ಬಿ ಎ ಡಿ ಸಿಯನ್ನು ನಾವು ನೋಡೋಣ ಇವಾಗ. ನನಗೆ ಬಿಸಿ ರಕ್ತದ ನೂರು ಯುವಕರನ್ನು ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ತಂದು ಕೊಡುತ್ತೇನೆ, ಇದು ಸರಿಯಾದಂತಹ ವಾಕ್ಯ ಆಗುತ್ತೆ. ನೆಕ್ಸ್ಟ್ ನೋಡಿ ಹದಿಮೂರನೇ ಪ್ರಶ್ನೆ, ಪಾಲಿಗೆ ಬಂದದ್ದು ಪಂಚಾಮೃತ, ಈ ವಾಕ್ಯ ಸೂಚಿಸುವ ಭಾವವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ ಇಲ್ಲಿ. ಆಪ್ಷನ್ಸ್ ನೋಡಿ, ಪಾಲಿಗೆ ಬಂದದ್ದು ಪಂಚಾಮೃತ, ಇದು ಕೂಡ ಬಹಳ ಈಸಿ ಪ್ರಶ್ನೆ ನನ್ನ ಪ್ರಕಾರ. ಅಂದುಕೊಂಡಿದ್ದು ದೊರೆತಾಗ ಸ್ವೀಕರಿಸಬೇಕು, ಇನ್ನಷ್ಟು ಪಡೆಯುವ ಹಂಬಲ ಇರಬೇಕು, ದೊರೆತದ್ದರಲ್ಲಿಯೇ ಸಂತೃಪ್ತರಾಗಬೇಕು, ಪಂಚಾಮೃತವನ್ನು ಪಾಳಿಯಲ್ಲಿ ಸ್ವೀಕರಿಸಬೇಕು ಅಂತ ಇದೆ. ಸೊ ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತ ಹೇಳಿದ್ರೆ ಮೂರನೇದು, ಅಂದರೆ ದೊರೆತದರಲ್ಲಿಯೇ ಸಂತೃಪ್ತರಾಗಬೇಕು. ಪಾಲಿಗೆ ಪಂ ಬಂದಿದ್ದು ಪಂಚಾಮೃತ, ನಮಗೆ ಏನು ಸಿಗುತ್ತೆ ಅದರಲ್ಲಿ ನಾವು ಸಂತೋಷವನ್ನು ಪಡಬೇಕು ಅಂತಕ್ಕಂಥದ್ದು ಇದಕ್ಕೆ ಸರಿಯಾದಂತಹ ಉತ್ತರ ಆಗಿದೆ. ಹದಿನಾಲ್ಕನೇ ಪ್ರಶ್ನೆ ನೋಡಿ, ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ, ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದಿರುವ ಪದದ ಮುಂದೆ ಯಾವ ಲೇಖನ ಚಿಹ್ನೆಗಳನ್ನು ಬಳಸಬೇಕಾಗಿದೆ ಅಂತ ಇದೆ. ಸೊ ಇಲ್ಲಿ ತಾವು ಕಡಿಮೆ ಮಾತನಾಡಿದ್ದೀರಿ, ಅಲ್ಪ ಇಲ್ಲಿ ಏನು ಕೊಟ್ಟಿದ್ದಾರೆ, ಅಲ್ಪ ವಿರಾಮ ಚಿಹ್ನೆ ಮತ್ತು ಭಾವಸೂಚಕ ಚಿಹ್ನೆ ಅಂತ ಕೊಟ್ಟಿದ್ದಾರೆ. ಇದಲ್ಲ, ಇದು ರಾಂಗ್ ಆನ್ಸರ್ ಆ್ಯಕ್ಚುಲಿ. ತಾವು ಕಡಿಮೆ ಮಾತನಾಡಿದ್ದೀರಿ, ಅದಕ್ಕೆ ಅರ್ಧ ವಿರಾಮ ಚಿಹ್ನೆ ಹಾಕಬೇಕು. ಹೆಚ್ಚು ಕೆಲಸ ಮಾಡಿದ್ದೀರಿ, ಅದಕ್ಕೆ ಫುಲ್ ಸ್ಟಾಪ್ ಬರ ಬರುತ್ತೆ. ಸೊ ಹಾಗಾಗಿ ಇದಕ್ಕೆ ಎರಡನೇದು ಆನ್ಸರ್ ಸರಿಯಾದಂಥ ಸರಿಯಾದಂತಹ ಆನ್ಸರ್ ಆಗಿರುತ್ತೆ. ಇನ್ನು ಹದಿನೈದನೇ ಪ್ರಶ್ನೆ ನೋಡಿ, ಅಡಿಗೆರೆ ಎಳೆದ ಕನ್ನಡ ಅಂಕಿಗಳನ್ನು ಇಂಗ್ಲೀಷ್ ಅಂಕಿಗಳಲ್ಲಿ ಬರೆಯಿರಿ ಅಂತ. ಸೊ ಹಾಗಾಗಿ ನಿಮಗೆ ಒಂದರಿಂದ ಒಂಬತ್ತರ ತನಕ ನಿಮಗೆ ಕನ್ನಡ ಅಂಕಿಗಳು ನಿಮಗೆ ಬರಲೇಬೇಕು. ಇದು ನೋಡಿ ಎಷ್ಟು ಈಸಿ ಇದೆ ಕ್ವೆಶನ್ ಅಂತ. ಇದನ್ನು ಕೂಡ ಕೆಲವರು ಮಾರ್ಕ್ಸ್ನ ಕಳ್ಕೊಂಡಿರ್ತಾರೆ ಇಂಥ ಪ್ರಶ್ನೆಗಳಲ್ಲಿ. ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂದರೆ ಐದು ಒಂಬತ್ತು ಎಂಟು ಆರು ಏಳು, ಆಪ್ಷನ್ ಎರಡು ಏನಿದೆ ಸರಿಯಾದಂತಹ ಉತ್ತರ ಆಗಿದೆ. ನೆಕ್ಸ್ಟ್ ನೋಡಿ ಇಲ್ಲಿ ಹದಿನಾರನೇ ಪ್ರಶ್ನೆ, ತಥ ದ ಧ ನ ಈ ಅಕ್ಷರಗಳ ಸಾಲಿಗೆ ಹೊಂದಿಕೆಯಾಗುವ ಅಕ್ಷರ ಅಥವಾ ಅಕ್ಷರಗಳನ್ನು ಗುರುತಿಸಿ ಅಂತ ಇದೆ. ಸೊ ರ ಲ ಚ ಸ ಅಂತ ಇದೆ. ಇದಕ್ಕೆ ಆಪ್ಷನ್ ಎ ಮತ್ತು ಬಿ, ಬಿ ಮತ್ತು ಸಿ, ಬಿ ಮತ್ತು ಡಿ, ಎ ಮತ್ತು ಸಿ ಅಂತ ಕೊಟ್ಟಿದ್ದಾರೆ. ಯಾವುದಾಗತ್ತೆ ಇದಕ್ಕೆ ಆಪ್ಷನ್ ಅಂತ ಹೇಳಿದ್ರೆ ಲ ಮತ್ತು ಸ, ಲ ಮತ್ತು ಸ ಅಂದರೆ ಬಿ ಮತ್ತು ಡಿ ಆಗುವಂಥದ್ದು. ಆಪ್ಷನ್ ನಂಬರ್ ತ್ರೀ ಇದಕ್ಕೆ ಸರಿಯಾದಂತಹ ಉತ್ತರ.
ನೆಕ್ಸ್ಟು ಹದಿನೇಳನೇ ಪ್ರಶ್ನೆ ನೋಡಿ, ಈ ಮುಂದಿನ ವಾಕ್ಯದಲ್ಲಿ ಸರಿಯಾದ ಲೇಖನ ಚಿಹ್ನೆಗಳನ್ನು ಬಳಕೆಯಾಗದಿರುವುದನ್ನು ಗುರುತಿಸಿ. ಯಾವ ವಾಕ್ಯಗಳಲ್ಲಿ ಕರೆಕ್ಟಾಗಿ ಲೇಖನ ಚಿಹ್ನೆಗಳನ್ನು ಬಳಸಿಲ್ಲ ಅನ್ನೋದನ್ನು ಗುರುತಿಸಬೇಕು, ಸರಿಯಾದ ಲೇಖನ ಚಿಹ್ನೆಗಳನ್ನು ಗುರುತಿಸಬೇಕಾಗುತ್ತೆ. ನೋಡಿ, ಇದಕ್ಕೆ ಆಪ್ಷನ್ ನಂಬರ್ ಟೂ ಏನಿದೆ ಸರಿಯಾಗಿದೆ. ಸೊ ಹಾಗಾಗಿ ನೀವು ಲೇಖನ ಚಿಹ್ನೆಗಳ ಬಗ್ಗೆ ಸ್ವಲ್ಪ ಗಮನವನ್ನು ಕೊಡಬೇಕಾಗುತ್ತೆ ಸ್ನೇಹಿತರೆ. ನೆಕ್ಸ್ಟು ಹದಿನೆಂಟನೇ ಪ್ರಶ್ನೆ ನೋಡಿ, ಯೋಚಿಸಿ ಕಷ್ಟಪಟ್ಟು ಎಲ್ಲವೂ ರಚನಾತ್ಮಕವಾಗಿ ದುಡಿದರೆ ಸಾಧ್ಯವಾಗುತ್ತದೆ ಖಂಡಿತ ಅಂತ ಇದೆ. ಈ ವಾಕ್ಯಗಳನ್ನು ಅರ್ಥವತ್ತಾಗಿರುವಂತೆ ಸಂಕೇತಗಳ ಸಹಾಯದಿಂದ ಕ್ರಮಬದ್ಧವಾಗಿ ಜೋಡಿಸಿ ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನು? Option number one P Q T R S V U ಅನ್ನೋದು ಸರಿಯಾದಂತಹ ಉತ್ತರ ಆಗಿರುತ್ತೆ. ಇಲ್ಲಿ ಹತ್ತೊಂಬತ್ತನೇ ಪ್ರಶ್ನೆ, ಪದ ಮತ್ತು ಅರ್ಥಗಳನ್ನು ಹೊಂದಿಸಿ ಬರೆಯಿರಿ ಅಂತ ಇದೆ. ಪಟ್ಟಿ ಒಂದರಲ್ಲಿ ಪದಗಳನ್ನ ಕೊಟ್ಟಿದ್ದಾರೆ, ಪಟ್ಟಿ ಎರಡರಲ್ಲಿ ಆ ಪದಗಳಿಗೆ ಅರ್ಥಗಳನ್ನು ಕೊಟ್ಟಿದ್ದಾರೆ. ಯಾವುದು ಅಂತ ಹೇಳಿ ನೀವು ಕಂಡುಹಿಡಿಬೇಕಾಗತ್ತೆ. ಸೊ ಇಲ್ಲಿ ನೋಡಿ, ಆಪ್ಷನ್ ನಂಬರ್ ಫೋರ್ ಇದಕ್ಕೆ ಸರಿಯಾದಂತಹ ಉತ್ತರ. ಮೊದಲನೇದು ಎ ಅಲ್ಲಿ ಓಯ್ ಅಂತ ಇದೆ. ಓಯ್ ಅಂತ ಅಂದರೆ ಸಾಗಿಸು ಅಂತ ಹೇಳಿ ಅರ್ಥ ಬರುತ್ತೆ. ಸಾರಿ, ಓಯ್ ಅಂತಂದರೆ ಸಾಗಿಸು ಸಾಗಿಸು. ಹಾಗೆ ಎರಡನೇದು ಒಕ್ಕಲಿಕ್ಕು ಅಂತ ಹೇಳಿದರೆ ಕೊಲ್ಲು ಅಂತ ಅರ್ಥ ಬರುತ್ತೆ. ಒಸೆ ಅಂತ ಹೇಳಿದರೆ ಪ್ರೀತಿ ಅಂತ ಅರ್ಥ ಬರುತ್ತೆ. ಓವು ಅಂತ ಹೇಳಿದರೆ ಸಂರಕ್ಷಿಸು ಅಂತ ಅರ್ಥ ಬರುತ್ತೆ. ಸೊ ಹಾಗಾಗಿ ನಾಲ್ಕನೇದು ಇದಕ್ಕೆ ಸರಿಯಾದಂತಹ ಉತ್ತರ ಆಗಿರುತ್ತೆ. ಇಪ್ಪತ್ತನೇ ಪ್ರಶ್ನೆ ನೋಡಿ, ಪಟ್ಟಿ ಒಂದರ ಜೊತೆಗೆ ಪಟ್ಟಿ ಎರಡನ್ನ ಹೊಂದಿಸಿ ಬರೆಯಿರಿ ಅಂತ ಇದೆ. ಪಟ್ಟಿ ಒಂದರಲ್ಲಿ ಅನ್ವರ್ತಕ ನಾಮ, ಗುಣವಾಚಕ, ಪ್ರಕಾರವಾಚಕ ಹಾಗೆ ಕೃದಂತ ಭಾವನಾಮವನ್ನು ಕೊಟ್ಟಿದ್ದಾರೆ. ಸೊ ಇದು ಕೂಡ ಈಸಿ ಪ್ರಶ್ನೆ ನನ್ನ ಪ್ರಕಾರ. ಇಲ್ಲಿ ಅನ್ವರ್ತನಾಮ ಅಂತ ಹೇಳಿದರೆ ಯಾವುದಕ್ಕೆ ಬರುತ್ತೆ? ಇಲ್ಲಿ ಅನ್ವರ್ತನಾಮ ಬಂದು ವ್ಯಾಪಾರಿಗೆ ಬರುತ್ತೆ, ವ್ಯಾಪಾರಿ ಅನ್ವರ್ತನಾಮ. ಗುಣವಾಚಕ ಅಂದರೆ ಯಾವ್ದಾ ಇದು ಹೊಗಳಿ ಹೇಳುವಂಥದ್ದು ಅಥವಾ ಯಾವುದಾದ್ರೂ ಒಂದು ವಸ್ತುವಿನ ಬಗ್ಗೆ ಅದರ ಕ್ವಾಲಿಟಿ ಬಗ್ಗೆ ಹೇಳುವಂಥದ್ದು ಗುಣವಾಚಕ. ಇಲ್ಲಿ ಹೊಸ ಬಟ್ಟೆ, ಇದು ಕರೆಕ್ಟ್ ಆದಂತಹ ಉತ್ತರ. ಪ್ರಕಾರವಾಚಕ ಯಾವುದು? ಅಂಥದ್ದು ಅಂತಕ್ಕಂಥದ್ದು ಪ್ರಕಾರ ವಾಚಕ. ಕೃದಂತ ಭಾವನಾಮ ಬಂದು ನೋಟ ಕೃದಂತ ಭಾವನಾಮ. ಸೊ ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂದರೆ ಮೂರನೇದು, ಮೂರನೇ ಆಪ್ಷನ್ ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ಇಪ್ಪತ್ತ ಒಂದನೇ ಪ್ರಶ್ನೆ ನೋಡಿ, ಇಲ್ಲಿ ಕೂಡ ಪಟ್ಟಿ ಒಂದು ಪಟ್ಟಿ ಎರಡು ಅಂತ ಹೇಳಿ ಕೊಟ್ಟಿದ್ದಾರೆ, ಹೊಂದಿಸಿ ಬರೆಯಿರಿ. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಟೂ ಸರಿಯಾಗಿದೆ. ನಿತ್ಯ ನಪುಂಸಕ ಲಿಂಗ ಅಂತ ಬಂದಾಗ ದಂಡು ಬಂದಿತ್ತು ಅಂತ ಹೇಳಿ ಬರುತ್ತೆ. ವಾಚ್ಯ ಲಿಂಗ ಅಂತ ಬಂದಾಗ ನೀನು ತಾಯಿ ಅಂತ ಬರುತ್ತೆ. ನಿತ್ಯ ಸ್ತ್ರೀ ನಪುಂಸಕ ಲಿಂಗ ಅಂತ ಬಂದಾಗ ಒಲಿದ ದೇವತೆ. ಪುನ್ನಪುಂಸಕ ಲಿಂಗ ಅಂತ ಬಂದಾಗ ಚಂದ್ರೋದಯವಾಯಿತು ಅಂತ ಹೇಳಿ ಬರುತ್ತೆ. ಸೊ ಇದು ಸರಿಯಾದಂತಹ ಆನ್ಸರ್ ಆಗಿದೆ. ಇಪ್ಪತ್ತೆರಡನೇ ಪ್ರಶ್ನೆ ನೋಡಿ, ಇದು ಹೇಳಿಕೆಗಳು ಕೊಟ್ಟಿದ್ದಾರೆ. ಈ ಹೇಳಿಕೆಗಳು ಯಾವ ರೀತಿ ಇದೆ ಅಂತಕ್ಕಂಥದ್ದು ನೋಡಿ. ಗಳು ಪ್ರತ್ಯಯವು ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕ ಲಿಂಗಗಳಲ್ಲಿ ಕೆಲವು ಕಡೆ ಬರುತ್ತದೆ. ಹೇಳಿಕೆ ಎರಡು, ಅರುಗಳು ಪ್ರತ್ಯಯಗಳು ಸ್ತ್ರೀಲಿಂಗದ ಬಹುವಚನ ರೂಪದಲ್ಲಿ ಬರುತ್ತದೆ. ಈ ಹೇಳಿಕೆಗಳಲ್ಲಿ ತಪ್ಪಾದ ಹೇಳಿಕೆಗಳನ್ನು ಗುರುತಿಸಿ ಅಂತ ಇದೆ. ಸೊ ಇಲ್ಲಿ ಹೇಳಿಕೆ ಒಂದು ಮತ್ತು ಹೇಳಿಕೆ ಎರಡು ಎರಡು ಕೂಡ ಸರಿಯಾಗಿದೆ. ಹಾಗಾಗಿ ಆಪ್ಷನ್ ನಂಬರ್ ಫೋರ್ ಕರೆಕ್ಟ್ ಆಗಿದೆ. ನೆಕ್ಸ್ಟು ಇಪ್ಪತ್ತ್ಮೂರನೇ ಪ್ರಶ್ನೆ ನೋಡಿ, ಸಕಲ ಐಶ್ವರ್ಯ ಇದು ಯಾವ ಸಂಧಿಗೆ ಉದಾಹರಣೆಯಾಗಿದೆ ಅಂತ ಇದೆ. ಸಕಲ ಐಶ್ವರ್ಯ ಬಂದು ವೃದ್ಧಿ ಸಂಧಿಗೆ ಇದು ಉದಾಹರಣೆಯಾಗಿ ಇರುವಂಥದ್ದು. ಆಪ್ಷನ್ ನಂಬರ್ ಟೂ ಸರಿಯಾದಂತಹ ಉತ್ತರ. ಇಪ್ಪತ್ನಾಲ್ಕನೇ ಪ್ರಶ್ನೆ ನೋಡಿ, ಕೆಳಗಿನವುಗಳಲ್ಲಿ ಅನ್ಯ ಪುರುಷ ವಾಚಕ ಪ್ರತ್ಯಯ ಅಲ್ಲದೇ ಇರುವ ಪದ ಯಾವುದು ಅಂತ ಕೇಳಿದ್ದಾರೆ. ಸೊ ಡೈರೆಕ್ಟಾಗಿ ಆನ್ಸರ್ನೇ ಹೇಳ್ಬಿಡ್ತೀನಿ. ಇಲ್ಲಿ ನೀನು ಅಂತಕ್ಕಂಥದ್ದು ಏನಿದೆ ಅನ್ಯ ಪುರುಷ ಪ್ರತ್ಯಯ ಅಲ್ಲದೇ ಇರತಕ್ಕಂತಹ ಪದ ಆಗಿರುವಂಥದ್ದು. ಇಪ್ಪತ್ತೈದನೇ ಪ್ರಶ್ನೆ, ಮುಂದಿನವುಗಳಲ್ಲಿ ಯಾವುದು ಸಂಭವನಾರ್ಥಕ ಕ್ರಿಯಾಪದವಾಗಿದೆ? ಸಂಭವನಾರ್ಥಕ ಅಂದರೆ ನಾನು ಲಾಸ್ಟ್ ವಿಡಿಯೋಗಳಲ್ಲಿ ಹೇಳಿದೆ, ಸಂಭವನೆ ಇರುವಂಥದ್ದು, ಬಂದರೂ ಬರಬಹುದು ಬರದೇನೂ ಇರಬಹುದು, not confirm, confirm ಆಗಿ ಬರ್ತಾನೆ ಬರಲ್ಲ ಅಂತ ಹೇಳೋದಲ್ಲ. ಸಂಭವನಾರ್ಥಕ ಅಂದರೆ ಕನ್ಫರ್ಮ್ ಇಲ್ಲದೆ ಇರೋದು ಅಂತ. ಸೊ ಇಲ್ಲಿ ಬಂದಾನು, ಬಂದರೂ ಬರ್ಬೋದು ಅನ್ನೋ ಒಂದು ಮಾತಿದೆಯಲ್ಲ, ಸೊ ಅದನ್ನು ಇಲ್ಲಿ ಹೇಳಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಆಪ್ಷನ್ ನಂಬರ್ ಫೋರ್ ಸರಿಯಾದ ಉತ್ತರ. ನೆಕ್ಸ್ಟು ಇಪ್ಪತ್ತಾರನೇ ಪ್ರಶ್ನೆ ನೋಡಿ, ಆಪತ್ ಧರ್ಮ ಇದನ್ನು ಬಿಡಿಸಿ ಬರೆದಾಗ ಏನಾಗುತ್ತೆ? ಆಪ್ಷನ್ ನಂಬರ್ ಒನ್ ಆಪತ್ ಪ್ಲಸ್ ಧರ್ಮ ಆಪತ್ ಧರ್ಮ ಆಗುತ್ತೆ. ಸೊ ಇಲ್ಲಿ ಆಪ್ಷನ್ ನಂಬರ್ ಒನ್ ಸರಿಯಾದಂಥ ಉತ್ತರ. ಇಪ್ಪತ್ತೇಳನೇ ಪ್ರಶ್ನೆ, ಪಯಶಯನ ಪದವನ್ನು ಬಿಡಿಸಿ ಬರೆದಾಗ ಏನಾಗುತ್ತೆ? ಪಯಸ್ ಪ್ಲಸ್ ಶಯನ ಪಯಶಯನ. ಆಪ್ಷನ್ ನಂಬರ್ ಎರಡು ಇದಕ್ಕೆ ಸರಿಯಾದಂತಹ ಉತ್ತರ ಆಗಿದೆ. ಇಪ್ಪತ್ತ್ಮೂರನೇ ಪ್ರಶ್ನೆ ನೋಡಿ, ಉಡಾಯಿಸು ಪದವು ಧಾತುವಿನ ಯಾವ ರೂಪವಾಗಿದೆ? ಇಲ್ಲಿ ಕ್ಲಿಯರ್ ಆಗಿ ಇದೆ ಉಡಾಯಿಸು. ಇಸು ಅಂತ ಬಂದಾಗ ನಾವು ಅದನ್ನು ಯಾವ ಧಾತು ಅಂತ ಹೇಳಬೇಕು? ಸಾಧಿತ ಧಾತು ಅಂತ ಹೇಳಿ ಕರಿಬೇಕು. ಹಾಗಾಗಿ ಇಪ್ಪತ್ತೆಂಟನೇ ಪ್ರಶ್ನೆಗೆ ಒಂದನೇ ಆಪ್ಷನ್ ಸರಿಯಾದಂತಹ ಉತ್ತರ ಆಗಿರುವಂಥದ್ದು. ನೆಕ್ಸ್ಟು, ಮೊದಲೆರಡು ಪದಗಳಿಗೆ ಸಂಬಂಧ ಇರೋ ಹಾಗೆ ಮೂರನೇ ಪ ಪದಕ್ಕೆ ಸಂಬಂಧವನ್ನು ರೂಪ ಸಂಬಂಧ ಸಂಬಂಧಿಸಿದ ರೂಪವನ್ನು ಬರೆಯಿರಿ ಅಂತ ಇದೆ. ಇಲ್ಲಿ ವಿಘಟಿಗ ಅಂತ ಹೇಳಿದ್ರೆ ವಿಗಳಿಗ ಅಂತ ಬರುತ್ತೆ, ಉದ್ಘೋಷಣೆ ಅಂತ ಹೇಳಿದ್ರೆ ಉಜ್ಜವಣೆ ಅಂತ ಹೇಳಿ ಬರುವಂಥದ್ದು. ಇದು ತತ್ಸಮ ತದ್ಭವ ಆ್ಯಕ್ಚುಲಿ. ಸೊ ಇದು ಇಪ್ಪತ್ತೊಂಬತ್ತನೇ ಪ್ರಶ್ನೆಗೆ ಮೂರನೇ ಆಪ್ಷನ್ ಸರಿಯಾದಂತಹ ಉತ್ತರ ಆಗಿದೆ. ಇಲ್ಲಿ ಸಾಬೂನು, ಪಾದ್ರಿ, ಮೇಜು ಈ ಪದಗಳು ಯಾವ ಭಾಷೆಯಿಂದ ಬಂದು ಕನ್ನಡದಲ್ಲಿ ಬಳಕೆಯಲ್ಲಿವೆ ಗುರುತಿಸಿರಿ ಅಂತ ಇದೆ. ಇಲ್ಲಿ ಪೋರ್ಚುಗೀಸ್ ಪದಗಳು ಇವೆಲ್ಲವೂ ಕೂಡ, ಸಾಬೂನು, ಪಾದ್ರಿ, ಮೇಜು ಇದೆಲ್ಲವೂ ಯಾವ ಪದ? ಪೋರ್ಚುಗೀಸ್ ಪದಗಳಾಗಿರುವಂಥದ್ದು. ಸೊ ಮೂವತ್ತೊಂದನೇ ಪ್ರಶ್ನೆ ನೋಡಿ, ರಾಮನು ಹಳೆಯ ಮನೆಯಲ್ಲಿ ವಾಸಿಸುತ್ತಾನೆ, ಅಡಿಗೆರೆ ಎಳೆದ ಪದವು ಯಾವ ವಿಧದ ನಾಮಪದ ಅಂತ ಹೇಳಿದ್ರೆ ಹಳೆಯ, ಹೊಸದು, ಸೊ ಈ ಥರ ಎಲ್ಲ ವರ್ಣನೆ ಮಾಡೋದಿದೆಯಲ್ಲ ಅದು ಗುಣವಾಚಕ ಆಗಿರುವಂಥದ್ದು. ಮೂವತ್ತೊಂದನೇ ಪ್ರಶ್ನೆಗೆ ನಾಲ್ಕು ಆಪ್ಷನ್ ಸರಿಯಾದಂತಹ ಉತ್ತರ. ಇಲ್ಲಿ ಹೇಳಿ ಮೂವತ್ತೆರಡನೇ ಪ್ರಶ್ನೆ ನೋಡಿ, ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಅಚ್ಚ ಕನ್ನಡದಲ್ಲಿ ವಿಸರ್ಗ ಇರುವ ಪದಗಳಿಲ್ಲ, ಸಮರ್ಥನೆ ನೋಡಿ ಅದಕ್ಕೆ ಬೇರೆ ಭಾಷೆಗಳಿಂದ ಸ್ವೀಕರಿಸಿದ ಪದಗಳಲ್ಲಿ ವಿಸರ್ಗದ ಬಳಕೆ ಇದೆ ಅಂತ ಇದೆ. ಸೊ ಹಾಗಾಗಿ ಇಲ್ಲಿ ಹೇಳಿಕೆ ಕೂಡ ಸರಿ, ಹಾಗೆ ಸಮರ್ಥನೆಯು ಕೂಡ ಸರಿ ಅನ್ನೋದು ಇದು ಮೊದಲನೇ ಪ್ರಶ್ನೆಗೆ ಮೊದಲನೇ ಆಪ್ಷನ್ ಸರಿಯಾದಂತಹ ಉತ್ತರ ಆಗಿದೆ. ಇನ್ನು ಮೂವತ್ತ್ಮೂರನೇ ಪ್ರಶ್ನೆ ನೋಡಿ, ಮಾರಿಗೌತಣವಾಯಿತು ನಾಳಿನ ಭಾರತವು ಈ ವಾಕ್ಯದಲ್ಲಿರುವ ಅಲಂಕಾರ ಯಾವುದು ಅಂತ ಕೇಳಿದ್ದಾರೆ. ಆ್ಯಕ್ಚುಲಿ ಇಲ್ಲಿ ಉತ್ಪ್ರೇಷ ಅಲಂಕಾರ ಅಂತ ಇದೆ, ಇದು ರಾಂಗ್. ಆ್ಯಕ್ಚುಲಿ ಉತ್ಪ್ರೇಷ ಅಲಂಕಾರ ಅಲ್ಲ ಇದು. ಮಾರಿಗೌತಣವಾಯಿತು ನಾಳಿನ ಭಾರತವು ಈ ವಾಕ್ಯದಲ್ಲಿರ್ತಕ್ಕಂತಹ ಅಲಂಕಾರ ಬಂದು ರೂಪಕ ಅಲಂಕಾರ, ಇದಕ್ಕೆ ಸರಿಯಾದಂತಹ ಉತ್ತರ. ನೆಕ್ಸ್ಟು ಮೂವತ್ತ್ನಾಲ್ಕನೇ ಪ್ರಶ್ನೆ ನೋಡಿ, ಉಪವನವನ್ನು ಹೊಕ್ಕಿತು ವಾಲ್ಮೀಕಿಗಳ ಪುಣ್ಯಾಶ್ರಮದ ಅಶ್ವಮೇಧ ಯಾಗದ ಶ್ರೀರಾಮನ ಕುದುರೆ ಅಂತ ಇದೆ. ಸೊ ಇದಕ್ಕೆ ಮುಂದೆ ನೀಡಿರುವ ಸಂಕೇತಗಳನ್ನ ಗಮನಿಸಿ ಸರಿಯಾದಂತಹ ಒಂದು ವಾಕ್ಯವನ್ನು ನಾವು ಸಂಯೋಜನೆ ಮಾಡಬೇಕಾಗತ್ತೆ. ಇಲ್ಲಿ ಯಾವುದು ಯಾವುದು ಸರಿಯಾದಂತಹ ಆನ್ಸರ್ ಅಂತ ಹೇಳಿದ್ರೆ ಇ ಎಫ್ ಸಾರಿ F E G C D A B ಅಂತ ಇದೆ. ಸೊ ನೋಡಿ ಇಲ್ಲಿ ಎಫ್ ಇ ಶ್ರೀರಾಮನ ಅಶ್ವಮೇಧ ಯಾಗದ ಕುದುರೆಯು ವಾಲ್ಮೀಕಿಗಳ ಉಪನಯನ ವಾಲ್ಮೀಕಿಗಳ ಪುಣ್ಯಾಶ್ರಮದ ಉಪವನವನ್ನು ಹೊಕ್ಕಿತು. ಇದು ಸರಿಯಾದಂತಹ ಆನ್ಸರ್ ಆಗಿರುವಂಥದ್ದು ಆಪ್ಷನ್ ಫೋರ್. ಈಗ ನೆಕ್ಸ್ಟ್ ನೋಡಿ ಮೂವತ್ತೈದನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಅರ್ಥವತ್ತಾದ ವಾಕ್ಯ ಸಂಯೋಜನೆಯನ್ನು ಗುರುತಿಸಿ ಅಂತ ಇದೆ. ಸೊ ಇಲ್ಲಿ ಅರ್ಥ ಇಲ್ಲದೇ ಇರೋ ವಾಕ್ಯಗಳನ್ನ ಕೊಟ್ಟು ಅದ್ರ ಜೊತೆಗೆ ಒಂದು ಅರ್ಥ ಇರುವಂತಹ ವಾಕ್ಯವನ್ನು ಕೊಟ್ಟಿದ್ದಾರೆ. ಹೀಗೆ ಯುದ್ಧ ಮುಂದುವರಿಯುತ್ತಿದ್ದರೆ ಜಗತ್ತು ಒಂದು ದಿನ ಮನುಷ್ಯರೇ ಇಲ್ಲದ ಮರುಭೂಮಿಯಾಗುತ್ತದೆ. ಇದು ಸರಿಯಾದಂತಹ ಉತ್ತರ ಇದಕ್ಕೆ. ಮೂವತ್ತಾರನೇ ಪ್ರಶ್ನೆ ನೋಡಿ, ಇಲ್ಲಿ ಕೂಡ ಇಂಗ್ಲೀಷ್ ಅಂಕಿಗಳನ್ನು ಕೊಟ್ಬಿಟ್ಟು ಕನ್ನಡದಲ್ಲಿ ಗುರುತಿಸಿ ಅಂತ ಹೇಳಿರುವಂಥದ್ದು. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ನಂಬರ್ ತ್ರೀ ಕರೆಕ್ಟ್, ಆರು ಸೊನ್ನೆ ಮೂರು ಎಂಟು ಐದು ಏಳು, ಇದು ಸರಿಯಾದಂತಹ ಉತ್ತರ. ಮೂವತ್ತೇಳನೇ ಪ್ರಶ್ನೆ ನೋಡಿ, ಈ ಮುಂದಿನ ವಾಕ್ಯಗಳಲ್ಲಿ ಸರಿಯಾಗಿ ಲೇಖನ ಚಿಹ್ನೆ ಬಳಸಲ್ಪಟ್ಟ ವಾಕ್ಯವನ್ನು ಗುರುತಿಸಿ ಅಂತ ಇದೆ. ಸೊ ಇಲ್ಲಿ ನೋಡಿ, ಆಹಾಹ ಸೂರ್ಯನಿಗೂ ಗ್ರಹಣವೇ, ಇಲ್ಲಿ ಯಾವ ಯಾವ ಲೇಖನ ಚಿಹ್ನೆ ಬರಬೇಕು ಅಂತ ಹೇಳಿ. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದು ಮೂರನೇದು ಸರಿ, ಆಹಾಹ ಅಂದರೆ ಅದು ಭಾವಸೂಚಕ, ಸೂರ್ಯನಿಗೂ ಗ್ರಹಣವೇ, ಅಲ್ಲಿ ಕ್ವೆಶನ್ ಮಾರ್ಕ್ ಕ್ವೆಶನ್ ಕೇಳ್ತಿದ್ದೀವಿ, ಹಾಗಾಗಿ ಅಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಬರಬೇಕಾಗತ್ತೆ. ಮೂರನೇದು ಸರಿಯಾದ ಆನ್ಸರ್ ಆಗಿದೆ. ಇನ್ನು ಮೂವತ್ತ ಎಂಟನೇ ಪ್ರಶ್ನೆ ನೋಡಿ, ಕೆಳಗಿನ ಗಾದೆ ಮಾತನ್ನ ಪೂರ್ಣಗೊಳಿಸಿರಿ ಅಂತ ಇದೆ. ಸಂಜೆಯ ಹೊತ್ತಿಗೆ ಡ್ಯಾಶ್ ಅಂತ ಇದೆ. ಸಂಜೆಯ ಹೊತ್ತಿಗೆ ಮೂರು ಮೊಳ ನೇಯ್ದರಂತೆ, ಇದು ಸರಿಯಾದ ಉತ್ತರ, ಅಂದರೆ ಆಪ್ಷನ್ ಟೂ ಸರಿಯಾಗಿರುವಂಥ ಆನ್ಸರ್ ಆಗಿದೆ. ನೆಕ್ಸ್ಟು ಮೂವತ್ತೊಂಬತ್ತನೇ ಪ್ರಶ್ನೆ, ಪ್ರಧಾನ ವಾಕ್ಯದಲ್ಲಿಯ ಅನೇಕ ಉಪವಾಕ್ಯಗಳ ಅಂತ್ಯದಲ್ಲಿ ಬರುವ ಅಂತ್ಯದಲ್ಲಿ ಮಾತ್ರ ಬರುವ ಲೇಖನ ಚಿಹ್ನೆ ಯಾವುದು ಅಂತ ಹೇಳಿದ್ರೆ ಅರ್ಧ ವಿರಾಮ, ಇದು ಬರುವಂಥದ್ದು. ನೆಕ್ಸ್ಟು ನಲವತ್ತನೇ ಪ್ರಶ್ನೆ ನೋಡಿ, ಆ ಊರಿನಿಂದ ನಾನು ಹೊರಟಾಗ ಆಗಲೇ ನಾಲ್ಕು ಗಂಟೆಯಾಗಿತ್ತು. ಇಲ್ಲಿ ಗೆರೆ ಎಳೆದ ಪದ ಯಾವ ಸಂಧಿಗೆ ಸೇರುತ್ತದೆ ಅಂತ ಇದೆ. ಇಲ್ಲಿ ಗೆರೆ ಎಳೆದಿರ್ತಕ್ಕಂತಹ ಪದ ವಕಾರಾಗಮ ಸಂಧಿಗೆ ಸೇರೋ ಅಂಥದ್ದು. ನಲವತ್ತ ಒಂದನೇ ಪ್ರಶ್ನೆ ನೋಡಿ, ಮೊದಲೆರಡು ಪದಗಳಿಗಿರುವ ಸಂಬಂಧ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದವನ್ನು ಬರೆಯಿರಿ ಅಂತ ಇದೆ. ಹುಡುಗ ಅಂತಕ್ಕಂಥದ್ದು ಹೂವ ರೂಢನಾಮ, ಹೂವಾಡಿಗ ಅಂತಕ್ಕಂಥದ್ದು ಇಲ್ಲಿ ಅನ್ವರ್ಥನಾಮಕ್ಕೆ ಬರುತ್ತೆ. ಇಲ್ಲಿ ಹೂವಾಡಿಗ, ಶಿಕ್ಷಕ, ವ್ಯಾಪಾರಿ, ವೈದ್ಯ, ಸೊ ಇದೆಲ್ಲ ಏನು ಅನ್ವರ್ಥನಾಮಕ್ಕೆ ಬರುವಂಥದ್ದು. ಅಂಕಿತನಾಮ ಅಂದರೆ ಹೆಸರುಗಳು, ರಾಮನಾಥ, ಸೀತಾ, ಅಕ್ಷಯ, ಸೊ ಇದೆಲ್ಲ ಅಂಕಿತನಾಮ. ರೂಢನಾಮ ಅಂದರೆ ರೂಢಿಯಿಂದ ಕರ್ಕೊಂಡು ಬಂದಿರುವಂಥದ್ದು. ಸರ್ವನಾಮ ಅಂತಂದರೆ ಅವರ ಹೆಸರಿಗೆ ಬದಲಿಗೆ ಕರೆಯುವಂಥದ್ದು, ಅವರು, ನಾನು, ನೀನು, ತಾನು, ಇದೆಲ್ಲವೂ ಏನು ಸರ್ವನಾಮಕ್ಕೆ ಬರುವಂಥದ್ದು. ಇನ್ನು ನಲವತ್ತೆರಡನೇ ಪ್ರಶ್ನೆ ನೋಡಿ, ಎಳೆಗರು ಈ ಸಂಧಿ ಪದವನ್ನು ಬಿಡಿಸಿ ಬರೆಯಿರಿ ಅಂತ ಇದೆ. ಸೊ ಇಲ್ಲಿ ಮೂರನೇದು ಸರಿಯಾದಂತಹ ಉತ್ತರ, ಎಳೆ ಪ್ಲಸ್ ಕರು ಎಳೆಗರು. ಇದು ಯಾವ ಸಂಧಿಗೆ ಬರ್ಬೋ ಬರುತ್ತೆ ಅಂತ ಹೇಳಿದ್ರೆ ಆದೇಶ ಸಂಧಿಗೆ ಬರುತ್ತೆ. ಯಾಕೆ? ಕಚ ಟ ತಪಗಳಿಗೆ ಗಜ ಡ ದಬಗಳು ಆದೇಶವಾಗಿ ಬಂದಾಗ ನಾವು ಆದೇಶ ಸಂಧಿ ಅಂತ ಹೇಳ್ತೀವಿ. ಸೊ ಇಲ್ಲಿ ಕ ಜಾಗದಲ್ಲಿ ಗ ಇದೆ, ಕ ಚ ಟ ತಪ ಗ ಜಡ ದಬ. ಸೊ ಹಾಗಾಗಿ ಇದು ಮೂರನೇ ಆಪ್ಷನ್ ಸರಿಯಾದ ಉತ್ತರ.
ಇಲ್ಲಿ ನಲವತ್ಮೂರನೇ ಪ್ರಶ್ನೆ ನೋಡಿ, ಕೆಳಗಿನವುಗಳಲ್ಲಿ ಸರಿಯಾದ ವಾಕ್ಯ ಸಂಯೋಜನೆಯನ್ನು ಗುರುತಿಸಿ ಅಂತ ಇದೆ. ಸೊ ಮೂರನೇದು ಸರಿಯಾಗಿದೆ. ಹತ್ತನೇ ಶತಮಾನವನ್ನು ಕನ್ನಡ ಸಾಹಿತ್ಯದ ಸುವರ್ಣ ಯುಗ ಅಂತ ಹೇಳಿ ಕರೀತಾರೆ. ಸೊ ಹಾಗಾಗಿ ಇಲ್ಲಿ ಮೂರನೇದು ಸರಿಯಾದ ಉತ್ತರ. ಇನ್ನು ಉಳಿದಿರ್ತಕ್ಕಂತಹ ಆಪ್ಷನ್ಸ್ನ ನೋಡಿ, ಅದಕ್ಕೆ ಅರ್ಥನೇ ಇಲ್ಲ. ಹತ್ತನೇ ಶತಮಾನವನ್ನು ಸುವರ್ಣಯುಗ ಕನ್ನಡ ಸಾಹಿತ್ಯ ಎಂದು ಕರೆಯಲಾಗುತ್ತದೆ, ಅದು ಸೆಂಟೆನ್ಸ್ ಕರೆಕ್ಟ್ ಆಗಲ್ಲ. ಸುವರ್ಣಯುಗ ಹತ್ತನೆಯ ಶತಮಾನವನ್ನು ಕನ್ನಡ ಸಾಹಿತ್ಯ ಎಂದು ಕರೆಯಲಾಗುತ್ತದೆ, ಅದು ಕೂಡ ಸರಿ ಹೋಗಲ್ಲ. ಸೊ ಮೂರನೇ ಆಪ್ಷನ್ ಸರಿಯಾದಂತಹ ಉತ್ತರ ಇಲ್ಲಿ. ನಲವತ್ನಾಲ್ಕನೇ ಪ್ರಶ್ನೆ ನೋಡಿ, ಮುಂದಿನ ಪದ ಜೋಡಣೆಗಳಲ್ಲಿ ಸರಿ ಹೊಂದದ ಜೋಡಣೆಯನ್ನ ಗುರುತಿಸಿ ಅಂತ ಇದೆ. ಸೊ ಗ್ರಂಥಿ, ಗಂಟು, ಚತುರ್ಥಿ, ಚೌತಿ, ಗೂಕ, ಗೂಬೆ, ಬಟ್ ಇಲ್ಲಿ ರಿಸಿ ಋಣ ಆಗೋದಿಲ್ಲ. ಸೊ ಹಾಗಾಗಿ ಇದು ಸರಿಯಾದ ಉತ್ತರ, ಸರಿಯಾದಂತಹ ಜೋಡಿ ಅಲ್ಲ, ಹಾಗಾಗಿ ಇದು ಕರೆಕ್ಟ್ ಆಗಿರುವಂಥ ಆನ್ಸರ್ ಇದಕ್ಕೆ. ನೆಕ್ಸ್ಟು ಪ್ರಶ್ನೆ ನಲವತ್ತೈದನೇ ಪ್ರಶ್ನೆ, ಮುಂದಿನ ಹೊಂದಾಣಿಕೆಗಳಲ್ಲಿ ಸರಿಯಾದುದನ್ನು ಗುರುತಿಸಿ ಅಂತ ಇದೆ. ಇಲ್ಲಿ ಸಂಖ್ಯಾವಾಚಕ ಅಂತ ಕೊಟ್ಟು ರಾಮ ಲಕ್ಷ್ಮಣ ಅಂತ ಕೊಟ್ಟಿದ್ದಾರೆ. ಸಂಖ್ಯಾವಾಚಕ ಅಂದ್ರೆ ಏನು ಬರುತ್ತೆ? ಇಲ್ಲಿ ಸಂಖ್ಯೆಗಳು ಮಾತ್ರ ಬರುತ್ತೆ. ನಾಮವಾಚಕ ಅಂದ್ರೆ ದೊಡ್ಡದು ಸಣ್ಣದು ಅಂತ ಕೊಟ್ಟಿದ್ದಾರೆ. ನಾಮವಾಚಕ ಅಂತಂದ್ರೆ ಹೆಸರುಗಳು ಬರಬೇಕಾಗಿರುವಂಥ ಜಾಗದಲ್ಲಿ ಇದನ್ನ ಕೊಟ್ಟಿದ್ದಾರೆ. ಇದು ಕೂಡ ಸರಿಯಾದ ಹೊಂದಾಣಿಕೆ ಅಲ್ಲ. ದ್ವಿರುಕ್ತಿ ದಡದಡ ಅಂತ ಕೊಟ್ಟಿದ್ದಾರೆ. ದಡದಡ ಅಂತಕ್ಕಂಥದ್ದು ಆಕ್ಚುಲಿ ದ್ವಿರುಕ್ತಿ ಅಲ್ಲ ನನ್ನ ಪ್ರಕಾರ, ಇದು ಇದು ರಾಂಗ್ ಆಗಿದೆ ಆನ್ಸರು. ಇಲ್ಲಿ ಸರಿಯಾದಂತಹ ಉತ್ತರ ಬಂದು ಗುಣವಾಚಕ, ಕೆಟ್ಟದ್ದು ಒಳ್ಳೆಯದು, ಇದು ಸರಿಯಾದಂತಹ ಉತ್ತರ ನಲವತ್ತ ಐದನೇ ಪ್ರಶ್ನೆಗೆ. ಇನ್ನು ನೆಕ್ಸ್ಟು ನಲವತ್ತಾರನೇ ಪ್ರಶ್ನೆ ನೋಡಿ, ಆ ಪಟ್ಟಿಯಲ್ಲಿರುವ ತತ್ಸಮಗಳನ್ನು ಬ ಪಟ್ಟಿಯಲ್ಲಿನ ತತ್ಸ ತದ್ಭವಗಳೊಂದಿಗೆ ಹೊಂದಿಸಿ ಬರಿಬೇಕು ಅಂತ ಹೇಳಿ. ಸೊ ಇಲ್ಲಿ ತತ್ಸಮ ತದ್ಭವಗಳ ಬಗ್ಗೆ ನಿಮಗೆ ಬಹಳಷ್ಟು ಜ್ಞಾನ ಇರಬೇಕಾಗುತ್ತೆ ಸ್ನೇಹಿತರೆ. ಪುಸ್ತಕ ಅಂತಂದರೆ ಹೊತ್ತಗೆ ಅಂತ ಹೇಳಿ ಬರುತ್ತೆ. ಸಂಸ್ಕೃತ ಅಂತ ಹೇಳಿದ್ರೆ ಸಕ್ಕದ ಅಂತ ಆನ್ಸರ್ ಆಗುತ್ತೆ. ಕರ್ತೃ ಅಂದರೆ ಕರ್ತಾರ, ದೀಪಿಕಾ ಅಂದರೆ ದೀವಿಗೆ. ಸೊ ಆನ್ಸರ್ ಏನಪ್ಪ ಅಂತ ಹೇಳಿದರೆ ಆಪ್ಷನ್ ನಂಬರ್ ಒನ್ ಸರಿಯಾದಂತಹ ಉತ್ತರ ಇಲ್ಲಿ. ನಲವತ್ತ ಏಳನೇ ಪ್ರಶ್ನೆ, ಗುಂಪಿಗೆ ಸೇರಿದ ಪದದ ಜೋಡಿಯನ್ನು ಗುರುತಿಸಿ ಬರಬೇಕಾಗತ್ತೆ ಇಲ್ಲಿ. ರಕ್ಷೆ ಶಿಕ್ಷೆ, ಪಂಡಿತ ಪಾಮರ, ಕೊನರು ಪಮರು, ತೆಗಳಿಕೆ ಬಿಕ್ಕಳಿಕೆ ಅಂತ ಇದೆ. ಇಲ್ಲಿ ಡಿ ಮಾತ್ರ ಸರಿ ಅಂತಕ್ಕಂಥದ್ದಿದೆ. ಸೊ ಇದು ಸರಿಯಾದಂತಹ ಆನ್ಸರ್ ಇಲ್ಲಿ. ನಲವತ್ತೆಂಟನೇ ಪ್ರಶ್ನೆ ನೋಡಿ, ಅಕ್ಷರವನ್ನು ವರ್ಣ ಎಂದು ಮೊದಲು ಕರೆದವರು ಯಾರು? ಕೇಶಿರಾಜ ಇದಕ್ಕೆ ಸರಿಯಾದಂತಹ ಉತ್ತರ. ಇನ್ನು ನಲವತ್ತೊಂಬತ್ತನೇ ಪ್ರಶ್ನೆ, ಐ ಮತ್ತು ಔ ವರ್ಣಮಾಲೆಯಲ್ಲಿ ಈ ಅಕ್ಷರಗಳು ಯಾವ ಗುಂಪಿಗೆ ಸೇರುತ್ತದೆ? ಸಂಧ್ಯಾಕ್ಷರಗಳು. ಐ ಮತ್ತು ಔವನ್ನು ನಾವು ಸಂಧ್ಯಾಕ್ಷರಗಳು ಅಂತ ಹೇಳಿ ಕರಿತೀವಿ. ಯೋಗವಾಹಕಗಳು ಎರಡಿದಾವೆ. ಯಾವುದು ಯೋಗವಾಹಕಗಳು ಅಂತ ಹೇಳಿದ್ರೆ ಅಮ್ ಮತ್ತೆ ಅಹ. ಮಹಾಪ್ರಾಣಗಳು ಎಷ್ಟಿದಾವೆ? ಹತ್ತು. ಅನುನಾಸಿಕಗಳು ಎಷ್ಟಿದಾವೆ? ಐದಿದಾವೆ. ಸೊ ಹಾಗಾಗಿ ಐ ಮತ್ತೆ ಔ ಯಾವ ಗುಂಪಿಗೆ ಸೇರುತ್ತೆ? ಸೇರುತ್ತೆ ಸಂಧ್ಯಾಕ್ಷರಗಳ ಗುಂಪಿಗೆ ಸೇರುವಂಥದ್ದು. ಇನ್ನು ಐವತ್ತನೇ ಪ್ರಶ್ನೆ ನೋಡಿ, ಈ ಕೆಳಗಿನ ಯಾವ ಈ ಕೆಳಗಿನ ಪದಗಳಲ್ಲಿ ಯಾವುದು ಸಜಾತಿಯ ಒತ್ತಕ್ಷರವಾಗಿದೆ? ಸಜಾತಿಯ ಒತ್ತಕ್ಷರ ಅಂತಂದ್ರೆ ಒಂದು ಪದಕ್ಕೆ ಅದೇ ಪದದ ಒತ್ತಕ್ಷರ ಬಂದ್ರೆ ಅದನ್ನ ಸಜಾತಿಯ ಒತ್ತಕ್ಷರ ಅಂತ ಹೇಳಿ ಕರಿತೀವಿ. ಈಗ ಅಕ್ಷರ ಅಂತಕ್ಕಂಥದ್ದು ವಿಜಾತಿಯ ಒತ್ತಕ್ಷರ ಆಗಿದೆ, ಇದೆಲ್ಲ. ಶಕ್ತಿ ಅಂತದ್ದು ಕೂಡ ವಿಜಾತಿ ಒತ್ತಕ್ಷರ, ಅಕ್ಕ ಅಂತಕ್ಕಂಥದ್ದು ಸಜಾತಿಯ ಒತ್ತಕ್ಷರ. ಯಾಕಂದರೆ ಕಾಗೆ ಕಾನೇ ಒತ್ತಕ್ಷರ ಬಂದಿರೋದ್ರಿಂದ ಇದು ಏನು ಸರಿಯಾದಂತಹ ಉತ್ತರ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದರ ಮುಂದುವರೆದ ಭಾಗವನ್ನು ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಹಾಗೆಯೇ ನಿಮಗೆ ಕ್ವೆಶನ್ ಪೇಪರ್ ಯಾವ ರೀತಿ ಇದೆ ಅನ್ನೋ ಒಂದು ಐಡಿಯಾ ಕೂಡ ಬಂತಲ್ಲ, ಬಹಳ ಈಸಿ ಇರುತ್ತೆ ಅಂತ ಅಂದ್ಕೊಂಡು ನೀವು ಓದದೆ ಕುತ್ಕೊಬೇಡಿ. ತುಂಬಾ ಅಡ್ವಾನ್ಸ್ಡ್ ಆಗಿ ಕೊಟ್ಟಿರ್ತಾರೆ, ಕನ್ನಡನೂ ಕೂಡ ಸ್ಟೇಟ್ಮೆಂಟ್ಸ್ಗಳ ರೂಪದಲ್ಲಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನೀವು ಯಾವ ರೀತಿ ಓದ್ಕೋಬೇಕು ಅನ್ನೋದನ್ನು ನೀವೇ ಯೋಚನೆ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಈ ವಿಡಿಯೋ ಖಂಡಿತವಾಗ್ಲೂ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.